ನಮಸ್ತೆ ನನ್ನ ವೀಕ್ಷಕರಿಗೆಲ್ಲರಿಗೂ. ಇದು Siri ಎರಡು ಸಾವಿರದ ಹತ್ತೊಂಬತ್ತು vlogsಇಂದ ಮಾತಾಡ್ತಿರೋದು. ನಾನು ನಮ್ಮ ಮನೆ ದೇವ್ ನಮ್ಮ ಮನೆ ಹತ್ರ ನಮ್ಮೂರಿನಲ್ಲಿ ಕೆಂಚಮಾರಮ್ಮ ದೇವಸ್ಥಾನಕ್ಕೆ ಹರಕೆ ಕಟ್ಕೊಂಡಿದ್ದೆ. ಕೆಂಚಮಾರಮ್ಮಂಗೆ ಮತ್ತು ಬನಶಂಕರಿಗೆ. ಇದು ಕೆಂಚಮಾರಮ್ಮನ ದೇವಸ್ಥಾನಕ್ಕೆ ಸೀರೆ ಮಡ್ಲಕ್ಕಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಹಂಗಾಗಿ ಸೀರೆಗಳು ಸೀರೆ ಎಲ್ಲ ತೊಗೊಂಬಂದಿನಿ. ಹೊಸ ಸೀರೆನ, ಬ್ಲೌಸ್ ಪೀಸು ಸೀರೆ ಎರಡು ತಂದಿದ್ದೀನಿ. ವಿತ್ ಬ್ಲೌಸ್ ಪೀಸ್ ಇರುತ್ತೆ ಸೀರೆಯಲ್ಲಿ ಅಂದರು, ಅದು ಕಟ್ ಮಾಡೋಂಗಿಲ್ಲ. ನೋಡಿ, ಹೂವು ಎಲೆ ಇಟ್ಕೊಂಡಿದ್ದೀನಿ, ಶಾವಂತಿಗೆ ಹೂವು, ಎಲೆ, ವೀಳ್ಯದೆಲೆ, ಅಡಿಕೆ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಅಕ್ಕಿ ಅಕ್ಕಿ ಒಳಗಡೆ ಮಡ್ಲಕ್ಕಿ ಇಡ್ತೀವಲ್ಲ, ಅದರೊಳಗೆ ಇಟ್ಕೊಂಡಿದ್ದೀನಿ ಅಡಿಕೆನ. ಏನೇನು ಮಾಡಿದ್ವಿ, ಹೇಗೆ ಮಾಡಿದ್ವಿ, ಏನೇನು ಎಡೆ ಮಾಡಿದ್ವಿ ಅನ್ನೋದನ್ನೆಲ್ಲ ಮುಂದೆ ತೋರಿಸ್ತೀನಿ. ನನ್ನ ವಿಡಿಯೋನ ಎಂಡಿಂಗ್ ತನಕ ನೋಡಿರಿ ಪ್ಲೀಸ್. ಎಲ್ಲರೂ ಕಮೆಂಟ್ ಮಾಡಿ. ಧನ್ಯವಾದ. ಬೆಲ್ಲ, ಅಡಿಕೆ, ಅಕ್ಕಿ, ಕರ್ಪೂರ ಮೂರನ್ನೂ ಇಟ್ಕೊಂಡಿದ್ದೀನಿ ನೋಡಿ.
ಮಡ್ಲಕ್ಕಿ,
ಬಾಳೆಹಣ್ಣು ಇಷ್ಟು ಇಟ್ಕೊಂಡಿದ್ದೀನಿ ಕವರಲ್ಲಿ.
ಅರಿಶಿನ ಕುಂಕುಮ, ಅರಿಶಿನ ಕುಂಕುಮ, ಬಾಳೆಹಣ್ಣು, ಬೆಲ್ಲ, ಕರ್ಪೂರ, ಅಡಿಕೆ, ಅಕ್ಕಿ,
ಅರಿಶಿನ, ಕುಂಕುಮ ಪ್ಯಾಕ್ ಪೇಪರ್ ಕವರಲ್ಲಿ ಕಟ್ ಕಟ್ಟಿಟ್ಕೊಂಡಿದ್ದೀನಿ. ಇಷ್ಟನ್ನು ಕೆಂಚಮಾರಮ್ಮನ ದೇವಸ್ಥಾನಕ್ಕೆ ತೊಗೊಂಡೋಗ್ತೀವಿ ಅಕ್ಕಿ ಜೊತೆ. ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ
ಸ್ಯಾರಿ, ಹೂವು, ಹೂವು ಕೊಡ್ತೀನಿ.
ನೋಡಿ. ಹೂವನ್ನ ನೀರು ಹಾಕಿ ತಕ್ಕಳಿಸಿ ಇಟ್ಟಿದ್ದೆ. ಹೂವನ್ನು, ಶಾವಂತಿಗೆ ಹೂವು ರಾತ್ರಿ ಇಟ್ಟಿದ್ದೆ. ಬತ್ತೋಗುತ್ತೆ ಅಂತ ನಾನು ಹಂಗೆ ಇದ್ರೊಳಗೆ ಹಾಕಿರಲಿಲ್ಲ ಬ್ಯಾಗನ್ನ. ಈಗ ಅದೇ ಹಣ್ಣು, ಕಾಯಿ, ಮಡ್ಲಕ್ಕಿ. ಈಗ ಬೆಳಗ್ಗೆ ನೋಡಿ ಸ್ನಾನ ಮಾಡ್ಕೊಂಡು ಎಲ್ಲ ದೇವ್ರ ಪೂಜೆ ಮಾಡಿ ಮೊಸರನ್ನ ಎಡೆ ಮನೆ ದೇವರಿಗೆ ಎಡೆ ಮಾಡಿಟ್ಟಿದ್ದೀನಿ. ಕೆಳಗಡೆ ಒಂದು ತುಪ್ಪದ ದೀಪ ಹಚ್ಚಬೇಕು. ಆಮೇಲೆ ಏನಾದ್ರು ಬರಲಿ ಅಂತೇಳಿ ದೇವಸ್ಥಾನಕ್ಕೆ ಸುಮ್ಮನಿದ್ದೆ. ತುಪ್ಪ ದೀಪ ಹಚ್ತಿದ್ದೆ ಹಚ್ಚಿದ್ದೀನಿ ಇವಾಗ ನೋಡಿ. ಸ್ಕೂಟ್ರೊಳಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ ತೊಗೊಂಡೋಗೋಕ್ಕೆ. ಇದು ಸೀರೆ ಕವರು, ಮಡ್ಲಕ್ಕಿ ಸೀರೆ ಕವರು. ಮನೆ ದೇವ್ರ ಪೂಜೆ ಮಾಡಿಬಿಟ್ಟು ಒಳಗಡೆ ತು ಕರ್ಪೂರ ತೊಗೊಂಡೋಗಿ ಬೆಳಗ್ತಾಯಿದ್ದೀನಿ. ಮನೆ ಪೂಜೆ ಮಾಡಿದ್ದೀನಿ. ಒಳಗಡೆ ಹೊರಗಡೆಯಿಂದ ಪೂಜೆ ಮಾಡ್ಕೊಂಡು ಒಳಗಡೆ ತೊಗೊಂಡೋಗ್ತಾಯಿದ್ದೀನಿ. ಮೇಲ್ಗಡೆ ಒಂದು ದೀಪ ಹಚ್ಚಿದ್ದೀನಿ, ಕೆಳಗಡೆ ಒಂದು ದೀಪ ಹಚ್ಬೇಕೀಗ. ದೇ ಐನಾರು ಬರಲಿ ಅಂತ ಕಾಯ್ತಾಯಿದ್ದೀನಿ. ಐನಾರು ಬಂದಮೇಲೆ ಕೆಳಗಡೆ ತುಪ್ಪದ ದೀಪದ್ದು ಹಚ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀನಿ ಇವಾಗ. ನಮ್ಮ ಮನೆ ದೇವರು ತಿಪ್ಪೇರುದ್ರೇಶ್ವರ. ತಿರುಗಿಸ್ಬಿಟ್ಟಿದ್ದೀನಿ.
ಲಕ್ಷ್ಮಿ, ನಾನು ದೀಪ ಹಚ್ಚಿದ್ದೀನಿ, ಮೊಸರನ್ನ ಎಡೆ ಮಾಡಿದ್ದೀನಿ. ನೋಡಿ, ಐನಾರು ದೇವಸ್ಥಾನಕ್ಕೆ ಬಂದಿದ್ದೀವಿ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಎರಡು ಕಡೆನೂ ದೀಪ ಹಚ್ಚಿ ಕರ್ಪೂರ ಬೆಳಗ್ತಾ ಇದ್ದೀನಿ. ನೋಡಿ, ಕೆಳಗಡೆ ನಮ್ಮ ಮನೆ ದೇವ್ರ ದೇವಸ್ಥಾನ, ಅಲ್ಲಿಗೊಂದು ದೀಪ ಹಚ್ಚಿದ್ದೀನಿ. ಇದು ಕರ್ಪೂರ ಹಚ್ಚಿದ್ದೀನಿ ವಿಭೂತಿ ಮೇಲೆ. ನೋಡಿ, ಕೆಳಗಡೆ ಒಂದು ತುಪ್ಪದ ದೀಪ ಹಚ್ಚಿದ್ದೀನಿ. ಮೇಲ್ಗಡೆ ಒಂದು ತಿಪ್ಪೇಸ್ವಾಮಿ ನಮ್ಮ ಮನೆದೇವ್ರದ್ದು, ಅಲ್ಲಿಗೊಂದು ದೀಪ ಹಚ್ಚಿದ್ದೀನಿ. ಮತ್ತು ಮೇಲ್ಗಡೆ ಒಂದು ದೀಪ ಆವಾಗಲೇ ಹಚ್ಚಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಸೂರ್ಯನಾರಾಯಣಾಯ ನಮಃ, ನಾರಾಯಣಾಯ ನಮಃ, ಸೂರ್ಯನಾರಾಯಣಾಯ ನಮಃ. ಗಣಪತಿ ನಮಃ. ಶ್ರೀ ಗಜಾನನಂ ಭೂತಗಣಾದಿಸೇವಿತಂ ಕಪಿಸ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ರುದ್ರೇಶ್ವರಾಯ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ನಮಃ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಕೃಷ್ಣ ಕೃಷ್ಣ ರಾಹುವೇ ಕೇತುವೇ ನಮಃ. ನೋಡಿ, ನಾವೀಗ ನಮ್ಮ ದೇವ್ರ ಕೆಂಚಮಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮೂರಿನಲ್ಲಿದೆ ಕೆಂಚಮಾರಮ್ಮ. ಇದು ವರ್ಷಕ್ಕೊಂದ್ಸರಿ ಜಾತ್ರೆ ಆಗುತ್ತೆ, ಮಾರಮ್ಮನ ಜಾತ್ರೆ ಆಗುತ್ತೆ, ಐದು ವರ್ಷಕ್ಕೊಂದ್ಸರಿ ಆಗುತ್ತೆ. ಮಾರಮ್ಮನ ಜಾತ್ರೆಗೆ ಇನ್ನೂ ಸೀರೆ ಉಡಿಸಿಲ್ಲ, ಅಲಂಕಾರ ಮಾಡಿಲ್ಲ. ನೋಡಿ, ನಾನು ಮೊಸರನ್ನ ಎಡೆ ತಂದಿರೋದು ದೇವಸ್ಥಾನಕ್ಕೆ ಇಟ್ಟಿದ್ದೀನಿ. ಚಮಚ ಇಟ್ಟು ಕೊಡ್ತಾಯಿದ್ದೀನಿ ಅವರಿಗೆ, ಸ್ವಾಮಿಯರಿಗೆ. ಅವರು ಒಳಗಡೆ ಎಲ್ಲ ಪೂಜೆ ಆದಮೇಲೆ ಎಲ್ಲ ತಗೋತಾರೆ. ನಾವು ತೊಗೊಂಬಂದಿರೋದು ನೋಡಿ, ಹಣ್ಣು ಕಾಯಿ ಎಲ್ಲನೂ ತಟ್ಟೆಗೆ ಹಾಕಿದ್ದೀವಿ. ಹಣ್ಣು, ಒಣ ಕೊಬ್ಬರಿ, ಮತ್ತು ಅರಿಶಿನ, ಕುಂಕುಮ, ಕರ್ಪೂರ, ಊದಿನ ಕಡ್ಡಿ ಮತ್ತು ಮಡ್ಲಕ್ಕಿ ಎಲ್ಲನೂ ಕೊಟ್ಟಿದ್ದೀನಿ ಅವ್ರಿಗೆ. ಕೊಡ್ತಾಯಿದ್ದೀವಿ. ಬಳೆ ನಮ್ಮ ಹುಡುಗಂಗೆ ಬಳೆ ತರಕ್ಕೆ ಕಳಿಸ್ದೆ, ಆಮೇಲೆ ಬಳೆ ಮರ್ತು ಬಂದಿದ್ವಿ. ಅಲ್ಲೇ ಅಂಗಡೀಲಿ ತೊಗೊಂಬರಪ್ಪ ಅಂತ ಕಳಿಸಿದೆ. ಬಳೆನ ನಾನು ಫೋಟೋ ಹೊಡೆದಿಲ್ಲ ಅನಿಸುತ್ತೆ. ಬಳೆನ ಹಂಗೆ ತಂದು ಹಂಗೆ ಕೊಟ್ವಿ. ದೇವ್ರ ಹತ್ರ ಇಟ್ಟಿದ್ದೀನಿ ನೋಡಿ. ದೇವ್ರ ದೇವ್ರ ಹತ್ರ ಇಟ್ಟ ಮೇಲೆ ಫೋಟೋ ಹೊಡೆದಿದ್ದೀವಿ, ವೀಡಿಯೋ ಮಾಡ್ಕೊಂಡಿದ್ದೀನಿ. ಆಮೇಲೆ ಬಳೆ ತೊಡಿಸ್ತಾರೆ, ಲಾಸ್ಟಿಗೆ ನಿಮಗೆ ತೋರಿಸ್ತೀನಿ. ನೋಡಿ, ಸೀರೆ ಎಷ್ಟು ಚೆನ್ನಾಗಿ ಉಡಿಸ್ತಾ ಇದ್ದಾರೆ ನೋಡಿ. ನಾನು ಟೌನಿಂದ ಹೊಸ ಸೀರೆ ತಂದು ಉಡಿಸ್ದೆ.
ಮತ್ತು ಬನಶಂಕರಿಗೂ ಕಟ್ಕೊಂಡಿದ್ದೀನಿ, ಅದನ್ನು ಪೂಜೆ ಮಾಡಿಸ್ಬೇಕು. ನೆಕ್ಸ್ಟ್ ವಾರ ಪೂಜೆ ಮಾಡಿ ಬಿಡ್ತೀನಿ, ವೀಡಿಯೋ ಬಿಡ್ತೀನಿ.
ಹಾಂ,
ಎಲ್ಲರೂ ನೋಡಿ ನನ್ನ ಚಾನಲ್ಲು. ಇದು Siri ಎರಡು ಸಾವಿರದ ಹತ್ತೊಂಬತ್ತು ವ್ಲಾಗ್ಸಿಂದ ಮಾತಾಡ್ತಿರೋದು. ಪ್ಲೀಸ್ ಏನು ಹೇಗೆ ಮಾಡಬೇಕು, ಏನಿತ್ತು, ಹೆಂಗೆ ಮಾಡಿದೆ ನಾನು, ಅದನ್ನೇನು ಮಾಡಬೇಕಾಗಿತ್ತು ಅಂತ ಅನ್ನೋದನ್ನು ಒಂದೆರಡು ಕಮೆಂಟ್ ಮಾಡಿ ಪ್ಲೀಸ್.
ತಟ್ಟೆ ತಟ್ಟೆ
ಎಲ್ಲರೂ ಕಮೆಂಟ್ ಮಾಡಿ. ನನ್ನ ಚಾನಲ್ಲು ಇನ್ನು ತಿಂಗಳು ಮುಂದಿನ ತಿಂಗಳಿಗೆ ಕ್ಲೋಸ್ ಆಗುತ್ತೆ.
ಅಲ್ಲ, ಇಲ್ಲಿ ಇಟ್ಬಿಡೋಣ.
ಯಾವುದು ಇಡಬೇಕು, ಹೊಸ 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 ಹೆಸರು ಯಾವುದು ಇಡಬೇಕು, ಏನು ಮಾಡಬೇಕು ಅಂತೇಳ್ಬಿಟ್ಟು ಪ್ಲೀಸ್ ನನಗೆಲ್ಲರೂ ಕಮೆಂಟ್ ಮಾಡಿ.
ಒಣ ಕೊಬ್ಬರಿ ಐತಲ್ಲ, ಮಧ್ಯೆ ಕುಯ್ಯಿ ಕುಯ್ದು ಕೊಡು ಅವ್ರಿಗೆ, ನೀನೇ ಕುಯ್ದು ಕೊಟ್ಬಿಡು.
ನೋಡಿ, ಒಣ ಕೊಬ್ಬರಿ ಮಧ್ಯಕ್ಕೆ ಸೀಳ್ಬಿಟ್ವಿ.
ಒಳ್ಳೆ ಚೆನ್ನಾಗಿ ಉಡ್ಸಿದ್ರಿ, ಕುತ್ಕೊಂಡಂಗಿದೆ.
ಆಮೇಲೆ ನಾವು ಮಡ್ಲಕ್ಕಿ ತಂದ್ವಲ್ಲ, ಅದನ್ನು ಸೀರೆ ಸೆರಗಿಂದ ಹಿಂದ್ಗಡೆ ಇಟ್ಟಿದ್ದಾರೆ, ಹಂಗಾಗಿ ನಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಮಡ್ಲಕ್ಕಿ ಎಲೆ ಅಡಿಕೆ ತಂದಿರೋದನ್ನು ಆ ಸೆರಗೈತಲ್ಲ, ಸೆರಗು ಒಳಗಡೆ ಇಟ್ಟಿರೋದ್ರಿಂದ ಯಾರಿಗೂ ಕಾಣ್ತಾ ಇಲ್ಲ, ವೀಡಿಯೋಗೂ ಕಾಣ್ತಾ ಇಲ್ಲ, ನಮಗೂ ಗೊತ್ತಿಲ್ಲ. ಆಮೇಲೆ ಅವ್ರು ತೋರಿಸಿದ್ರು ನಮಗೆ. ನೋಡಿ, ಬಳೆ ತರಿಸ್ತೀನಿ ಅಂತ ಹೇಳಿದ್ನಲ್ಲ, ನೋಡಿರಿ ಬಳೆ ಒಂದು ಡಿಸೈನ್ ಒಂದು ಡಜನ್ ಬಳೆ ತರಿಸಿದ್ದೀನಿ ನಾನು. ಮೇಲ್ಗಡೆ ಇರೋ ಬಳೆಗಳು ನಮ್ಮವೆಯ, ಒಂದು ಡಜನ್ ತರಿಸಿದ್ದೆ, ಉಡ್ಸಿದ್ದೆ ನೋಡಿ. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ.
ಒಂದು, ಎರಡು, ಮೂರು, ನಾಲ್ಕು, ಒಂದು ಐದು, ಐದು ಬಂದಿದೆ ಹೂವು, ಐದು ಬಂದಿದೆ ಹೂವು, ಒಳ್ಳೇದಾಗುತ್ತೆ ಅಂತ ಅಲ್ವಾ?
ಒಂದು ಹೂವು ಬಲಗಡೆಯಿಂದ ಕೊಡ್ತು ಅಲ್ಲೇ.
ಏಕ ಬಲಗಡೆಯಿಂದ ಕೊಡ್ತಾ, ಯಾಕಡೆಯಿಂದ ಬೀಳ್ತಾ?
ಈ ಹೂವು ಇಲ್ಲಿ ಬಿತ್ತು. ಮಗು ಸೆಟ್ ಆಗಲಿಲ್ಲ.
ಎಲ್ಲೂ ಸೆಟ್ ಆಗ್ತಾ ಇಲ್ಲ.
ಏನವ ಎಣ್ಣೆ ಬಂಗಾರ ಬಂದು.
ಹ್ಞೂ, ಅದೇ ಒಂದು ಬೇಜಾರಾಗ್ಬಿಟ್ಟೈತೆ. ಹೆಂಗೋ ತಾಯಿ ಒದಗಿಸ್ಕೊಟ್ರೆ ಸಾಕು ಅನಿಸ್ಬಿಟ್ಟಿದೆ ನನಗೆ ತಾಯಿ ಇದರಿಂದ.
ನೋಡಿ, ಎಲ್ಲರಿಗೂ ದೇವ್ರಿಗೆ ಎಡೆ ಆದಮೇಲೆ, ನಪ್ಪ ನಮಗೆ ಎಡೆ ಆದಮೇಲೆ ಎಲ್ಲರಿಗೂ ಮೊಸರನ್ನನ ಪ್ರಸಾದ ಕೊಟ್ಟೆ. ಒಂದು ವೀಡಿಯೋ ತೆಗಿಬೇಕು ಅಂತ ನಮಗೆ ಜ್ಞಾನನೇ ಆಗಲಿಲ್ಲ ನೋಡಿರಿ. ಎಲ್ಲರಿಗೂ ಪ್ರಸಾದ ಕೊಟ್ಟೆ. ಅಲ್ಲಿ ಅಡಿಕೆ ತಟ್ಟೆ ಎಲ್ಲ ಮಾಡ್ತಾಯಿದ್ರು ಪಾಪ ಲೇಡೀಸು ಎಲ್ಲ. ಅಲ್ಲಿಗೆ ಹೋಗ್ಬಿಟ್ಟು ಎಲ್ಲರಿಗೂ ಕೊಟ್ಟೆ. ಆ ಟೈಮಲ್ಲಿ ನನಗೆ ತಲೆಗೆ ಹೊಳಿಲೇ ಇಲ್ಲ ವೀಡಿಯೋ ಮಾಡಬೇಕು ಅನ್ನೋದು. ಇರಲಿ, ದೇವ್ರ ಪ್ರಸಾದ ಕೊಡೋದಕ್ಕೆಲ್ಲ ಏನು ವೀಡಿಯೋ ಮಾಡಬೇಕು ಅಂತ ಸುಮ್ಮನೆ ನನ್ನ ಮನಸ್ಸಿಗೆ ನಾನು
ಕರಿ ಕರಿ ಹರೀಶ್. ರೌಂಡು ಇಷ್ಟೊಂದು ಸ್ಯಾರಿ ಇದ್ದೀವಿ ನೋಡಿ.
ಪ್ರದಕ್ಷಿಣೆ ಬಂದೆ.
ನೋಡಿ ಸೀರೆಗಳು, ಎಷ್ಟೊಂದು ಸೀರೆಗಳು ಇಟ್ಟಿದ್ದಾರೆ. ದೇವ್ರನ್ನ ಮೆರವಣಿಗೆ ಮಾಡೋ ತೊಟ್ಟಿಲು ಇದು.
ತೊಟ್ಲು, ದೇವ್ರ ಎತ್ಕೊಂಡು ತಿರುಗೋ ತೊಟ್ಲು, ದೇವರ ತೊಟ್ಟಿಲು.
ಜಾತ್ರೆಯಲ್ಲಿ ಮೆರವಣಿಗೆ ಮಾಡ್ತಾರಲ್ಲ ಆವಾಗ. ದೇವಸ್ಥಾನದೊಳಗಡೆ ಒಂದು ಪ್ರದಕ್ಷಿಣೆ ಬಂದಿದ್ದೀನಿ. ಹೊರಗಡೆ ಒಂದು ಫೋಟೋ ವಿಡಿಯೋ ಮಾಡ್ಕೊಂಡಿದ್ದೀನಿ. ಔಟ್ ಸೈಡು ನೋಡಿ, ಹೊರಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಡಿರೋದು. ಕೆಂಚಮಾರಮ್ಮ ದೇವಸ್ಥಾನ. ನಾನು ಹರಕೆ ಕಟ್ಕೊಂಡಿದ್ದೆ, ಹಂಗಾಗಿ ಹರಕೆನ ತೀರಿಸ್ದೆ. ಸೀರೆ ಮಡ್ಲಕ್ಕಿ ಕೊಡ್ತೀನಿ ಅಂತೇಳಿ ಅಡ್ಗೆ ಹರಕೆ ಮಾಡ್ಕೊಂಡಿದ್ವಿ ಐದು ವರ್ಷ ಐದು ವರ್ಷದಲ್ಲಿ. ಶಾಸ್ತ್ರಿಗಾರರು ಹೇಳಿದ್ರು ನೋಡಿ, ಮೊಸರನ್ನ ಎಡೆ ತಂದಿದ್ದೆ. ನಿಂಬೆಹಣ್ಣಿನ ದೀಪ ಹಚ್ಚಿದ್ದೀನಿ, ತುಪ್ಪದ ದೀಪ. ನಿಂಬೆಹಣ್ಣು ತಗೊಂಡು ನಿಂಬೆಹಣ್ಣಿಂದು ತುಪ್ಪದ ದೀಪ ಹಚ್ಚಿದ್ದೀನಿ. ತುಪ್ಪ ಹಾಕಿ ದೀಪ ಹಚ್ಚಿದ್ದೀನಿ. ನಮ್ಮ ಕೆಂಚೆ ಕೆಂಚಮಾರಮ್ಮ ದೇವಸ್ಥಾನಕ್ಕೆ ಸೀರೆ ಉಡ್ಸಿದ್ದೀವಿ ನೋಡಿ, ಉಡ್ಸಿದ್ದಾರೆ ಸೀರೆನ.
ಧನ್ಯವಾದಗಳು ಎಲ್ರಿಗೂ. ಒಂದು ಲೈಕ್ ಮಾಡಿ.
Thank you, ಧನ್ಯವಾದಗಳು.
ನಾನು ಇಲ್ಲಿ.